ಯಂಡಮೂರಿ ವೀರೇಂದ್ರನಾಥ್ ರವರು ಬರೆದಿರುವಂತಹ ಒಂದು ಧ್ಯೇಯವಾಕ್ಯ ಈ ಪಾಠದ ಸಾರಾಂಶವನ್ನು ಇಂದಿನ ಈ ವಿಡಿಯೋನಲ್ಲಿ ಅರಿತುಕೊಳ್ಳಲು ಪ್ರಯತ್ನಿಸೋಣ. ಈ ಪಾಠವು ವಿದ್ಯಾರ್ಥಿ ಜೀವನದ ಅರ್ಥ, ಅಧ್ಯಯನದ ಉದ್ದೇಶ, ಉತ್ಸಾಹದ ಮಹತ್ವ ಮತ್ತು ಶಿಕ್ಷಣದ ನಿಜವಾದ ಅರ್ಥವನ್ನು ಬಹಳ ಪರಿಣಾಮಕಾರಿಯಾಗಿ ವಿವರಿಸುತ್ತದೆ. ಲೇಖಕರು ಒಂದು ಸುಂದರ ಸಂಸ್ಕೃತ ಸುಭಾಷಿತದಿಂದಲೇ ವಿಷಯವನ್ನು ಆರಂಭಿಸುತ್ತಾರೆ. ಮಳೆ ಹನಿಯ ಹಣೆ ಬರಹ ಅದು ಬೀಳುವ ಸ್ಥಳದಿಂದ ನಿರ್ಧರಿಸಲಾಗುತ್ತದೆ ಎಂಬ ಸುಭಾಷಿತದ ಮೂಲಕ ಮಾನವನ ಜೀವನವೂ ಅವನು ಸೇರುವ ಪರಿಸರ, ಅಭ್ಯಾಸ ಮತ್ತು ದೃಷ್ಟಿಕೋನದ ಮೇಲೆ ಅವಲಂಬಿತವಾಗಿರುತ್ತದೆ ಎಂಬ ಸತ್ಯವನ್ನು ಸ್ಪಷ್ಟಪಡಿಸುತ್ತಾರೆ. ಮಳೆಹನಿ ಕಾದ ಕಬ್ಬಿಣದ ಮೇಲೆ ಬಿದ್ದರೆ ಕ್ಷಣಾರ್ಧದಲ್ಲಿ ಆವಿಯಾಗುತ್ತದೆ. ತಾವರೆಯ ಎಲೆಯ ಮೇಲೆ ಬಿದ್ದರೆ ಸ್ವಲ್ಪ ಕಾಲ ಹೊಳೆಯುತ್ತದೆ. ಆದರೆ ಸಮುದ್ರದೊಳಗಿನ ಚಿಪ್ಪಿನಲ್ಲಿ ಬಿದ್ದರೆ ಅದು ಶಾಶ್ವತವಾಗಿ ಮುತ್ತಾಗಿ ಪರಿವರ್ತನೆಗೊಳ್ಳುತ್ತದೆ. ಇದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಮೂರು ವರ್ಗಗಳಾಗುತ್ತಾರೆ ಎಂದು ಲೇಖಕರು ಹೇಳುತ್ತಾರೆ. ಮೊದಲ ಗುಂಪಿನ ವಿದ್ಯಾರ್ಥಿಗಳು ಮುತ್ತಿನಂತೆ. ಇವರು ತಮ್ಮ ವಿದ್ಯಾರ್ಥಿ ಜೀವನದಲ್ಲೇ ಶಿಸ್ತು, ಪರಿಶ್ರಮ ಮತ್ತು ಏಕಾಗ್ರತೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಓದುವ ವಯಸ್ಸಿನಲ್ಲಿ ಅನಗತ್ಯ ಆಕರ್ಷಣೆಗಳಿಗೆ ಒಳಗಾಗದೆ ತಮ್ಮ ಸಮಯವನ್ನು ಸಂಪೂರ್ಣವಾಗಿ ವಿದ್ಯಾಭ್ಯಾಸಕ್ಕೆ ಮೀಸಲಿಡುತ್ತಾರೆ. ಇದರ ಫಲವಾಗಿ ಶಿಕ್ಷಣ ಮುಗಿಯುತ್ತಿದ್ದಂತೆಯೇ ಉತ್ತಮ ಸ್ಥಾನಮಾನ, ಆರ್ಥಿಕ ನೆಮ್ಮದಿ ಮತ್ತು ಯಶಸ್ಸು ಇವರನ್ನು ಸ್ವಯಂ ಹುಡುಕಿಕೊಂಡು ಬರುತ್ತದೆ. ಇವರು ಸಮಾಜಕ್ಕೆ ಮಾದರಿಯಾಗುವ ವ್ಯಕ್ತಿತ್ವಗಳಾಗಿ ಬೆಳೆಯುತ್ತಾರೆ. ಎರಡನೇ ಗುಂಪಿನವರು ತಾತ್ಕಾಲಿಕವಾಗಿ ಮಿಂಚುವವರು. ಇವರು ಕಾಪಿ ಹೊಡೆದು ಅಥವಾ ವಶೀಲಿಯ ಮೂಲಕ ಅಂಕಗಳು ಅಥವಾ ಕೆಲಸವನ್ನು ಪಡೆಯಬಹುದು. ಆರಂಭದಲ್ಲಿ ಯಶಸ್ವಿಗಳಂತೆ ಕಾಣುತ್ತಾರೆ. ಆದರೆ ವೃತ್ತಿಜೀವನದಲ್ಲಿ ನಿಜವಾದ ಜ್ಞಾನ, ಸಾಮರ್ಥ್ಯ ಮತ್ತು ಪರಿಶ್ರಮ ಅಗತ್ಯವಾಗುವಾಗ ಇವರ ಅಸಲಿಯತ್ತು ಬಯಲಾಗುತ್ತದೆ. ಸಹೋದ್ಯೋಗಿಗಳು ಮತ್ತು ಆಡಳಿತಕ್ಕೆ ಇವರ ಮೌಲ್ಯ ತಿಳಿದಾಗ ಇವರು ಮೂಲೆ ಗುಂಪಾಗುತ್ತಾರೆ. ಇವರ ಯಶಸ್ಸು ತಾತ್ಕಾಲಿಕವಾಗಿರುತ್ತದೆ. ಮೂರನೇ ಗುಂಪಿನವರು ಕಾಲೇಜು ಜೀವನದಲ್ಲೇ ವಿಲಾಸ, ವ್ಯರ್ಥ ಖರ್ಚು ಮತ್ತು ಅಹಂಕಾರದಲ್ಲಿ ಮುಳುಗಿರುವವರು. ಓದನ್ನು ಕಡೆಗಣಿಸಿ ಮೋಜು ಮಸ್ತಿಯಲ್ಲೇ ಕಾಲ ಕಳೆಯುವ ಇವರು ಕೊನೆಗೆ ಸರಿಯಾದ ಉದ್ಯೋಗವೂ ಸಿಗದೆ ಜೀವನದ ಉತ್ಸಾಹವನ್ನೇ ಕಳೆದುಕೊಳ್ಳುತ್ತಾರೆ. ಇವರು ಕಾದ ತಗಡಿನ ಮೇಲೆ ಬಿದ್ದ ಮಳೆಹನಿಯಂತೆ ಕ್ಷಣದಲ್ಲೇ ಆವಿಯಾಗಿ ಬಿಡುತ್ತಾರೆ. ಇದಾದ ಬಳಿಕ ಲೇಖಕರು ನೀವೇಕೆ ಅಭ್ಯಾಸ ಮಾಡಬೇಕು ಎಂಬ ಮಹತ್ವದ ಪ್ರಶ್ನೆಯನ್ನು ಮುಂದಿಡುತ್ತಾರೆ. ವಿದ್ಯಾರ್ಥಿಗಳು ಹಣ, ಖ್ಯಾತಿ, ಜ್ಞಾನ.
ಪಾಲಕರ ಒತ್ತಾಯ ಮುಂತಾದ ಉತ್ತರಗಳನ್ನು ನೀಡುತ್ತಾರೆ. ಆದರೆ ಲೇಖಕರು ಕೇವಲ ಹಣ ಅಥವಾ ಖ್ಯಾತಿಗಾಗಿ ಓದುವುದು ಶಿಕ್ಷಣದ ಗುರಿಯಲ್ಲ ಎಂದು ಸ್ಪಷ್ಟಪಡಿಸುತ್ತಾರೆ. ಕ್ರಿಕೆಟ್ ಆಟದ ಉದಾಹರಣೆಯ ಮೂಲಕ ಓದಿನ ನಿಜವಾದ ಉದ್ದೇಶವನ್ನು ವಿವರಿಸುತ್ತಾರೆ. ಕ್ರಿಕೆಟ್ ಆಟವನ್ನು ಮಕ್ಕಳು ಮಜಕ್ಕಾಗಿ ಆಡುತ್ತಾರೆ. ಮ್ಯಾಚ್ ರದ್ದಾದರೆ ದುಃಖಿಸುತ್ತಾರೆ. ಆದರೆ ಶಾಲೆಗೆ ರಜೆ ಬಂದರೆ ಖುಷಿಪಡುತ್ತಾರೆ. ಇದರಿಂದ ಓದನ್ನು ಕಷ್ಟವೆಂದು ಭಾವಿಸುವ ಮನಸ್ಥಿತಿ ಸ್ಪಷ್ಟವಾಗುತ್ತದೆ. ಲೇಖಕರು ಹೇಳುವಂತೆ ಶಿಕ್ಷಣ ಮಕ್ಕಳಿಗೆ ಕಾಟವಾಗಬಾರದು, ಅದು ಹಿತವಾದ ಅನುಭವವಾಗಬೇಕು. ಓದಿನಲ್ಲಿ ಸಂತೋಷ ಕಂಡುಕೊಳ್ಳದ ವಿದ್ಯಾರ್ಥಿ ತನ್ನ ಅಮೂಲ್ಯ ಯೌವನವನ್ನು ವ್ಯರ್ಥ ಮಾಡಿಕೊಳ್ಳುತ್ತಾನೆ. ಇಲ್ಲಿ ಪಾಲಕರ ಪಾತ್ರ ಅತ್ಯಂತ ಮಹತ್ವದ್ದು. ಅವರು ಮಕ್ಕಳಿಗೆ ಓದನ್ನು ಹರ್ಷದ ಸಂಗತಿಯಾಗಿ ರೂಪಿಸಬೇಕು. ಬರ್ನಾಡ್ ಶಾ ಅವರ ಘಟನೆಯನ್ನು ಲೇಖಕರು ಉದಾಹರಿಸುತ್ತಾರೆ. ಕುಣಿತಕ್ಕಿಂತ ಬರವಣಿಗೆಯನ್ನು ಆದ್ಯತೆ ನೀಡಿದ ಬರ್ನಾಡ್ ಶಾ ಅವರ ಮಾತುಗಳು ಜೀವನದಲ್ಲಿ ಮಜಕ್ಕಿಂತ ಉಪಯುಕ್ತ ಮತ್ತು ಹಿತಕರ ಕೆಲಸಗಳಿಗೆ ಆದ್ಯತೆ ಕೊಡಬೇಕೆಂಬ ಸಂದೇಶವನ್ನು ನೀಡುತ್ತವೆ. ಈ ಉದಾಹರಣೆ ವಿದ್ಯಾರ್ಥಿಗಳಿಗೆ ತಮ್ಮ ಆಸಕ್ತಿ ಮತ್ತು ಗುರಿಗಳನ್ನು ಸಮತೋಲನದಿಂದ ಆಯ್ಕೆ ಮಾಡಿಕೊಳ್ಳುವ ಪಾಠ ನೀಡುತ್ತದೆ. ಮುಂದೆ ಲೇಖಕರು ಶಿಕ್ಷಣದ ಮೂಲ ಉದ್ದೇಶವನ್ನು ವಿವರಿಸುತ್ತಾರೆ. ಶಿಕ್ಷಣವು ವಿದ್ಯಾರ್ಥಿಯಲ್ಲಿ ವಿವೇಕವನ್ನು ಬೆಳೆಸಿ ಸಂಸ್ಕಾರವಂತನನ್ನಾಗಿ ಮಾಡಬೇಕು. ಉತ್ಸಾಹವೇ ಮಾನವನನ್ನು ಇತರ ಪ್ರಾಣಿಗಳಿಂದ ವಿಭಿನ್ನಗೊಳಿಸಿದ ಗುಣವೆಂದು ಲೇಖಕರು ವಿವರಿಸುತ್ತಾರೆ. ಮಾನವನ ಹಂಬಲವೇ ಬಿಲ್ಲು, ಬಾಣ, ಬೆಂಕಿ, ಉಪ್ಪು, ಚಕ್ರದ ಆವಿಷ್ಕಾರಗಳಿಗೆ ಕಾರಣವಾಯಿತು. ನಿರಂತರ ಅನ್ವೇಷಣೆಯೇ ಮಾನವ ನಾಗರಿಕತೆಯನ್ನು ಮುಂದಕ್ಕೆ ಕರೆದೊಯ್ದಿದೆ. ಶಿಕ್ಷಣ ಅಂದರೆ ಇದೇ ನಿರಂತರ ಹುಡುಕಾಟ. ಭಗವದ್ಗೀತೆಯ ತತ್ವವನ್ನು ಲೇಖಕರು ಅತ್ಯಂತ ಸುಂದರವಾಗಿ ವಿವರಿಸುತ್ತಾರೆ. ಗೀತೆ ಹೇಳುವ ಮೂರು ಹಂತಗಳು: ಮನಃಪೂರ್ವಕವಾಗಿ ಕೆಲಸ ಮಾಡುವುದು, ಫಲಾಪೇಕ್ಷೆ ಇರಿಸಿಕೊಳ್ಳದಿರುವುದು, ಕೆಲಸದ ಪ್ರಕ್ರಿಯೆಯನ್ನು ಆನಂದಿಸುವುದು. ತೋಟಗಾರನ ಉದಾಹರಣೆಯ ಮೂಲಕ ಇದನ್ನು ವಿವರಿಸಲಾಗುತ್ತದೆ. ಮಣ್ಣಿನ ವಾಸನೆ, ಮೊಗ್ಗು ಅರಳುವ ದೃಶ್ಯ, ಹೂಗಳ ಪರಿಮಳ ಇವೆಲ್ಲವನ್ನು ಸವಿಯುತ್ತಾ ಕೆಲಸ ಮಾಡುವ ತೋಟಗಾರನಿಗೆ ಕೊನೆಯಲ್ಲಿ ಸಿಗುವ ಹಣ ಕೇವಲ ಬೋನಸ್ ಮಾತ್ರ. ಇದೇ ತತ್ವ ಓದಿಗೂ ಅನ್ವಯಿಸುತ್ತದೆ. ಓದಿನ ಪ್ರಕ್ರಿಯೆಯನ್ನು ಸವಿಯಬೇಕು, ಫಲಿತಾಂಶ ಬೋನಸ್ ಆಗಿರಬೇಕು. ಪಾಠದ ಅಂತಿಮ ಸಂದೇಶ ಸ್ಪಷ್ಟವಾಗಿದೆ. ಕ್ರಿಕೆಟ್ ಆಡುವ ಉತ್ಸಾಹದಂತೆಯೇ ಜ್ಞಾನ ಸಂಪಾದನೆಯಲ್ಲಿ ಉತ್ಸಾಹ ಇರಬೇಕು. ಅಂತಿಮ ಫಲಿತಾಂಶದ ಹಿಂದೆ ಮಾತ್ರ ಓಡಿದರೆ ಜೀವನದ ಅಮೂಲ್ಯ ಕ್ಷಣಗಳು ವ್ಯರ್ಥವಾಗುತ್ತವೆ. ಓದನ್ನು ಆನಂದದಿಂದ, ಆಸಕ್ತಿಯಿಂದ ಮಾಡಿದರೆ ಯಶಸ್ಸು ತಾನಾಗಿಯೇ ದೊರೆಯುತ್ತದೆ. ಉತ್ಸಾಹವೇ ನಿಜವಾದ ಪ್ರತಿಭೆ ಎಂದು ಲೇಖಕರು ತಿಳಿಸುತ್ತಾರೆ.